ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದಾವೆ. ಇವುಗಳು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವು. ಸೊ ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಗೆಳೆಯರೇ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ಮಾಡ್ಕೊಂಡು ಮುಂದುವರಿಯೋಣ. ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, 149 ಪಾಯಿಂಟ್ಸ್ ಅಥವಾ 0.64% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ವೀಕ್ಲಿ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಬಂತು, but over all weekly performance ಅಂತೂ ಪಾಸಿಟಿವ್ ಇದೆ. ನಂತರ ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ ಅಥವಾ 418 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಸೆಂಟಿಮೆಂಟ್ ಅಂತೂ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಇದೆ. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ನೋಡಬಹುದು, 1.61% ಅಥವಾ 621 ಪಾಯಿಂಟ್ಸ್ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, 0.18% ಅಥವಾ 32 ಪಾಯಿಂಟ್ಸ್. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 68 ಪಾಯಿಂಟ್ಸ್ ಅಥವಾ 0.39% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಧ್ಯೆ ತುಂಬಾ ಒಳ್ಳೆ ರ್ಯಾಲಿ ಬಂದಿತ್ತು, ಬಟ್ ಅದು ಸಸ್ಟೈನ್ ಆಗಲಿಲ್ಲ, ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಪಾಸಿಟಿವ್ ಟ್ರೆಂಡ್ ಅಲ್ಲೇ ಇದೆ, ಅಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ನಮ್ಮ ಮಾರ್ಕೆಟ್ ಹಾಗೂ ಅಮೆರಿಕನ್ ಮಾರ್ಕೆಟ್ ಎರಡೂ ಕಡೆ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ ಆಸ್ ಆಫ್ now. ನಂತರ ಇಂಪಾರ್ಟೆಂಟ್ ಇವೆಂಟ್ ಗಳ ಕಡೆ ಬರೋದಾದ್ರೆ ಮೊದಲನೇದಾಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುವಂತ ಸುದ್ದಿ ಅಂತಂದ್ರೆ ಅದು ಅಮೆರಿಕದ GDP data. GDP data ಬರ್ತಾ ಇದೆ. ಡೇಟ್ ನೋಡಬಹುದು, 27 ಜೂನ್ 2024. 27ನೇ ತಾರೀಕು ಡೇಟಾ ರಿಲೀಸ್ ಆಗುತ್ತೆ. 28ನೇ ತಾರೀಕು ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ 27ನೇ ತಾರೀಕೆ ನೋಡ್ಲಿಕ್ಕೆ ಸಿಗುತ್ತೆ. 28ನೇ ತಾರೀಕು ನಾವು ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಹಾಗೆ ಎಸ್ಟಿಮೇಷನ್ಸ್ ನೋಡಬಹುದು, 1.4% ಇದೆ. ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಸಲದ ಡೇಟಾ. ಯಾಕೆಂತಂದ್ರೆ ಲಾಸ್ಟ್ 2 ತಿಂಗಳ ಡೇಟಾ ಕೂಡ ನೋಡಬಹುದು, 1.6 ಬಂದಿತ್ತು ಏಪ್ರಿಲ್ ಅಲ್ಲಿ, 2.5 ಎಸ್ಟಿಮೇಷನ್ಸ್ ಇತ್ತು, ತುಂಬಾನೇ ಡಿಫರೆನ್ಸ್ ಆಗಿತ್ತು. ನಂತರ ಪ್ರೀವಿಯಸ್ ಮಂತ್ ಅಂದ್ರೆ ಮೇ ನಲ್ಲಿ ನೋಡಬಹುದು, 1.6 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 1.3. ಈಗ 1.4 ಎಸ್ಟಿಮೇಷನ್ಸ್ ಇದೆ. ಎಷ್ಟು ಬರುತ್ತೆ ಅನ್ನೋದು ಕುತೂಹಲ ಇದ್ದೇ ಇದೆ. ಸೊ ತುಂಬಾ ಇಂಪಾರ್ಟೆಂಟ್ ಡೇಟಾ ಅಂತಾನೆ ಹೇಳ್ಬೋದು. ಜೊತೆಗೆ ಲಾಸ್ಟ್ 2 ತಿಂಗಳು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿರೋದ್ರಿಂದ, ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿರೋದ್ರಿಂದ ಈ ಸಲ ಅಂತೂ ಕುತೂಹಲ ಜಾಸ್ತಿನೇ ಇರುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ಬಿಗ್ ಡಿಫರೆನ್ಸ್ ಆದ್ರೆ ಅದಕ್ಕೆ ತಕ್ಕಂತೆ ಮಾರ್ಕೆಟ್ ಕೂಡ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಪಾಸಿಟಿವ್ ಡಿಫರೆನ್ಸ್ ಆದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು, ನೆಗೆಟಿವ್ ಡಿಫರೆನ್ಸ್ ಆದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು. ಹಾಗಾಗಿ 27ನೇ ತಾರೀಕು ಯಾವ ರೀತಿ ಡೇಟಾ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು ಅಮೆರಿಕದ GDP ಬಗ್ಗೆ. ನಂತರ ನಾಳೆ ಎಸ್ಪೆಷಲಿ ಸೋಮವಾರ ಲಿಸಾ ಡಿ ಕುಕ್ ಇವರು ಫೆಡ್ ಮೆಂಬರ್, ಇವರ ಸ್ಪೀಚ್ ಇದೆ ಎಸ್ಪೆಷಲಿ ಅಮೆರಿಕದ ಎಕನಾಮಿಕ್ ಔಟ್ಲುಕ್ ಬಗ್ಗೆ. ಹಾಗಾಗಿ ಇವರ ಸ್ಪೀಚ್ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಕೆಲವು ಸಲ ನಾವು ಈ ಹಿಂದೆ ನೋಡಿದೀವಿ, ಫೆಡ್ ಮೆಂಬರ್ ಕಮೆಂಟ್ರಿ ಕೊಟ್ಟಾಗ ಅಥವಾ ಎಲ್ಲಾದ್ರೂ ಸ್ಪೀಚ್ ಇದ್ದಾಗ ಮಾತಾಡಿದಾಗ ಮಾರ್ಕೆಟ್ ಕೆಲವು ಸಲ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ, ಕೆಲವು ಸಲ ನೆಗೆಟಿವ್ ಕೂಡ ರಿಯಾಕ್ಟ್ ಮಾಡಿದೆ.
ಎಸ್ಪೆಷಲಿ ಅವ್ರು ಮಾತಾಡ್ತಿರೋದು US economic outlook ಬಗ್ಗೆ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇವರ ಮಾತು, ಯಾವ ರೀತಿ ಮಾತುಗಳನ್ನ ಅಥವಾ ಯಾವ ರೀತಿ ಡೇಟಾನ ಮಾರ್ಕೆಟ್ ಮುಂದೆ ಇಡ್ತಾರೆ ಅನ್ನೋದು. ಹಾಗಾಗಿ ಇದ್ರ ಕಡೆ ಕೂಡ ನೀವು ಗಮನ ಇಡಬಹುದು. ನಾಳೆ ಎಸ್ಪೆಷಲಿ 24ನೇ ತಾರೀಕು ಇವರ ಸ್ಪೀಚ್ ಇದೆ. ಸಾರಿ, ನಾಳೆ ಅಲ್ಲ, ನಾಡಿದ್ದು 25ನೇ ತಾರೀಕು. ಲಿಸಾ ಡಿ ಕುಕ್ ಇಲ್ಲೇ ಇದೆ ನೋಡಬಹುದು. Federal Reserve Board of Governor since May 23, 2022. So ನೋಡೋಣ US economic outlook ಬಗ್ಗೆ ಇವ್ರು ಏನ್ ಹೇಳ್ತಾರೆ ಅಂತ. ಸೊ ನಾರ್ಮಲ್ ಸ್ಪೀಚ್ ಇದ್ರೆ, ಅಂದ್ರೆ ಆಸ್ ಮಾರ್ಕೆಟ್ ಎಕ್ಸ್ಪೆಕ್ಟೆಡ್ ಇದ್ರೆ ಅಂತ ರಿಯಾಕ್ಷನ್ ಏನ್ ಬರೋದಿಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಏನಾದ್ರೂ ಬಂದ್ರೆ ಅದು ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ಅದಕ್ಕೆ ತಕ್ಕಂತೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬಹುದು ನಾಡಿದ್ದು. ನಂತರ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ರಷ್ಯಾ ಯುಕ್ರೇನ್ ಕ್ಯಾಪಿಟಲ್ ಸಿಟಿ ಆಗಿರುವಂತಹ ಕೀವ್ ಮೇಲೆ ಅಟ್ಯಾಕ್ ಮಾಡಿದೆ. ಅದು ಇವತ್ತು ಮಾರ್ನಿಂಗ್ ಬಂದಿರುವಂತಹ ನ್ಯೂಸ್. ನೀವು ಇಲ್ಲಿ ನೋಡಬಹುದು, "Russia launches air attack on Kyiv and surrounding region, Ukraine officials say." ಹಾಗೆ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಕೂಡ ರಿಯಾಕ್ಟ್ ಮಾಡಿದೆ ಈಗಾಗಲೇ ಈ ಮಿಸೈಲ್ಸ್ ಅನ್ನ ಹೊಡೆದಾಕೋಕೆ. ಬಟ್ ಸಾಕಷ್ಟು ಡ್ಯಾಮೇಜಸ್ ಈಗಾಗಲೇ ಆಗಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನೋಡ್ಬೇಕಾಗುತ್ತೆ. ಎಸ್ಪೆಷಲಿ ನಾಳೆ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ ಕುತೂಹಲ ಅಂತೂ ಇದೆ. ಈ ಯುದ್ಧ ಅಂತೂ ತುಂಬಾ ದಿನದಿಂದ ನಡೀತಾನೆ ಇದೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಸ್ಟಿಲ್ ಇದು ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ನೆಕ್ಸ್ಟ್ ಇನ್ನೊಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತಂದ್ರೆ ನೋಡಬಹುದು, "Aerial drone likely launched by Yemen's Houthi rebels hits ship in Red Sea." ನಿನ್ನೆ ರೆಡ್ ಸಿ ನಲ್ಲಿ ಅಗೈನ್ ಅಟ್ಯಾಕ್ ಆಗಿದೆ ವೆಸಲ್ ಮೇಲೆ, ಅಂದ್ರೆ ಅಲ್ಲಿ ಸಂಚಾರ ಮಾಡುವಂತ ಹಡಗುಗಳ ಮೇಲೆ ಅಟ್ಯಾಕ್ ಆಗಿದೆ. ಅದನ್ನ ಮೇ ಬಿ ಯೆಮೆನ್ಸ್ ನ ಹೌತಿ ರೆಬೆಲ್ಸ್ ಲಾಂಚ್ ಮಾಡಿರ್ಬೋದು ಅನ್ನುವಂತ ನ್ಯೂಸ್ ಗಳಿಗೆ. ಗೊತ್ತಿಲ್ಲ ಯಾರು ಲಾಂಚ್ ಮಾಡಿದ್ದಾರೆ ಅಂತ ಇನ್ನು. ಸೊ ಇಲ್ಲಿ ಡಿಸ್ಟರ್ಬೆನ್ಸ್ ಆಗೋದು ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಪಾಯಿಂಟ್ ಆಗೋದಿಲ್ಲ. ಯಾಕಂದ್ರೆ ರೆಡ್ ಸಿ ನಲ್ಲಿ ಡಿಸ್ಟರ್ಬೆನ್ಸ್ ಆದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಕ್ರೂಡ್ ಆಯಿಲ್ ಮೇಲೆ ಬೀಳುತ್ತೆ. ಸೊ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬರುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅದೊಂದು ಇಂಪಾರ್ಟೆಂಟ್ ಕಾರಿಡಾರ್ ಕ್ರೂಡ್ ಅನ್ನ ಸಪ್ಲೈ ಮಾಡ್ಲಿಕ್ಕೆ ಪ್ರಪಂಚಕ್ಕೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ ಕೂಡ ನೋಡಬೇಕಾಗುತ್ತೆ. ಸೊ ಕ್ರೂಡ್ ಆಯಿಲ್ ಅಂತೂ 80 to 85 range ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ ಕೇಸ್ ರೆಡ್ ಸಿ ನಲ್ಲಿ ಅಟ್ಯಾಕ್ ಮುಂದುವರೆದ್ರೆ, ಅಲ್ಲೇನಾದ್ರು ಡಿಸ್ಟರ್ಬೆನ್ಸಸ್ ಜಾಸ್ತಿ ಆದ್ರೆ ಖಂಡಿತ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದ್ರ ಕಡೆ ಕೂಡ ಗಮನ ಇಡಬಹುದು ಈ ವಾರ ನೀವು. ನಂತರ FIIs DIIs activities ಅಂತ ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಇದೆ. ಶುಕ್ರವಾರದ ಸೆಷನ್ ಅಲ್ಲಿ 1700 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIIs ಮಾಡಿದ್ದಾರೆ. DIIs 1200 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಓವರ್ ಆಲ್ ಇತ್ತೀಚೆಗೆ ಒಳ್ಳೆ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ FIIs. ನೋಡಬಹುದು, ಇಲ್ಲಿವರೆಗೂ ಜೂನ್ ಅಲ್ಲಿ 2584 ಕೋಟಿ ನೆಟ್ ಸೆಲ್ಲಿಂಗ್ ಅಂತ ದೊಡ್ಡ ಮಟ್ಟದ ಸೆಲ್ಲಿಂಗ್ ಏನಲ್ಲ. ನಾವು ಕಳೆದ ತಿಂಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 42,000 ಕೋಟಿ ಸೆಲ್ ಮಾಡಿದ್ದಾರೆ ಮೇನಲ್ಲಿ. ಆದ್ರೆ ಮೇಗ್ ಹೋಲ್ಸಿದ್ರೆ ಜೂನ್ ಅಲ್ಲಿ ಸೆಲ್ಲಿಂಗ್ ಮಾಡಿಲ್ಲ ಅಂತಾನೆ ಹೇಳ್ಬೋದು, ಆಲ್ಮೋಸ್ಟ್ ಬೈಯಿಂಗ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. 2,500 ಕೋಟಿ ಮೇ ಬಿ ಈ ವಾರ ಏನಾದ್ರು ಅವರು ಒಳ್ಳೆ ಬೈಯಿಂಗ್ ಮಾಡಿದ್ರೆ ಪಾಸಿಟಿವ್ ಕೂಡ ಆಗಬಹುದು. ಸೊ ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ. DIIs ಅಂತೂ ಇಲ್ಲಿವರೆಗೂ 21,400 ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ ಈಗಾಗಲೇ ಈ ತಿಂಗಳಲ್ಲಿ. ಒಳ್ಳೆ ಬೈಯಿಂಗ್ DIIs ಕಡೆಯಿಂದ ಕಂಡು ಬರ್ತಾ ಇದೆ. ಈವನ್ ಕಳೆದ ತಿಂಗಳು ಕೂಡ ನೋಡಬಹುದು, ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ರು. ಸೊ ಕಂಟಿನ್ಯೂಸ್ ಬೈಯಿಂಗ್ ಇದೆ. ಯಾಕಂದ್ರೆ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡುವಂತವರ ಸಂಖ್ಯೆ ಜಾಸ್ತಿ ಆಗಿದೆ. ಒಳ್ಳೆ ಇನ್ಫ್ಲೋ ಬರ್ತಾ ಇದೆ. ಹಾಗಾಗಿ ಮಾರ್ಕೆಟ್ಗೂ ಕೂಡ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡ್ತಿದೆ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈಗಾಗಲೇ Stanley life style IPO open ಆಗಿದೆ. ನಾಳೆ ಕೂಡ ಓಪನ್ ಇರುತ್ತೆ, ನಾಡಿದ್ದು ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ.
ಹಾಗೆ Allied Blenders, Raj Iron and Steel ಇದು ಕೂಡ ಓಪನ್ ಆಗ್ತಾ ಇದೆ 25 ಅಂಡ್ 26ಕ್ಕೆ. ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಈ ಎರಡು ಐಪಿಒಗಳ ಲಿಸ್ಟಿಂಗ್ ಕೂಡ ಇರುತ್ತೆ, ಆಸಾನ್ ಲೋನ್ಸ್ ಅಂಡ್ the piping. ಇವುಗಳ ಕಡೆ ಕೂಡ ಗಮನ ಕೊಡಬಹುದು, ಯಾರಾದರೂ ಅಪ್ಲೈ ಮಾಡಿದ್ರೆ, ಅಲರ್ಟ್ ಆಗಿದ್ರೆ ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಅಂತ. ನಂತರ ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತಹ ಕಂಪನಿಗಳ ಕಡೆ ಬಂದ್ರೆ ನೋಡಬಹುದು, ಈ ವಾರ ಕೂಡ ಸಾಕಷ್ಟು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಇದೆ. ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಅದರಲ್ಲಿ ಕೆಲವೊಂದು ನೋಡಬಹುದು, ಶ್ರೇಷ್ಠ ಫಿನ್ವೆಸ್ಟ್ ರೈಟ್ ಇಶ್ಯೂ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಹಾಗೆ ಆಶೀರ್ವಾದ್ ಕ್ಯಾಪಿಟಲ್ ಬೋನಸ್ ಇಶ್ಯೂ ಇದೆ, 1:2, ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಹಾಗೆ ಆರ್ಯನ್ ಪ್ರೋ ಸೊಲ್ಯೂಷನ್ಸ್ 1:1 ratio bonus ಇದೆ. ಹಾಗೆ share India security stock split ಇದೆ ನೋಡಬಹುದು. 10 ರುಪಿ ಇರೋದನ್ನ 2 ರುಪಿ ಮಾಡ್ತಿದ್ದಾರೆ, ಅಂದ್ರೆ 1:5 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ. Share India securities 27 June 2024 ex date ಇದೆ. ಹಾಗೆ ನಂತರ ಅವನ್ ಮೋರ್ ಕ್ಯಾಪಿಟಲ್ ಸ್ಟಾಕ್ ಸ್ಪ್ಲಿಟ್ ಇದೆ, ಅದು ಕೂಡ ನೋಡಬಹುದು, 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಹಾಗೆ ಗೋದಾವರಿ ಪವರ್ ಅಂಡ್ ಇಸ್ಪತ್ ನ ಬೈ ಬ್ಯಾಕ್ ಇದೆ. ಇವಿಷ್ಟು ಬೋನಸ್ ಬೈ ಬ್ಯಾಕ್ ಇರುವಂತವು. ಇನ್ನ ಎಲ್ಲ ಕಂಪನೀಸು ಕೂಡ ನೋಡಬಹುದು ನೀವು ಇಲ್ಲಿ, ಫೈನಲ್ ಡಿವಿಡೆಂಡ್, ಇಂಟೀರಿಯಂ ಡಿವಿಡೆಂಡ್ ಇದೆ. ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಕೊಂಡು ನೋಡ್ಕೊಳ್ಬಹುದು, ಯಾವ ಕಂಪನಿ ಯಾವತ್ತಿದೆ ಅಂತ. ಹಾಗೆ ಬೋನಸ್ ಹಾಗೂ ಸ್ಪ್ಲಿಟ್ ಮಾಡ್ತಿರುವಂತಹ ಕಂಪನಿಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ನಾವು ಇವಾಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ, ಸ್ಪ್ಲಿಟ್ ಸಿಗುತ್ತಾ ಅಂತ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಅಂತ ಬೆನಿಫಿಟ್ ಏನಾಗೋದಿಲ್ಲ. ಬೋನಸ್ ಸ್ಪ್ಲಿಟ್ ಬೆನಿಫಿಟ್ಗಳು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಸಿಗುವಂತದ್ದು. ಹಾಗಾಗಿ ಬೋನಸ್ ಸ್ಪ್ಲಿಟ್ ನ ಕಾರಣಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಬೈ ಮಾಡ್ಲಿಕ್ಕೆ. ಬಟ್ ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ನಿಮ್ಗೆ ಇಷ್ಟ, ಆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ, ಪಾಸಿಟಿವ್ ಇದೆ ಅಂತಂದ್ರೆ ಬೇಕಿದ್ರೆ ಬೈ ಮಾಡಬಹುದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಸಲುವಾಗಿ. ಹಾಗೆ ನೀವು ಯಾವುದೇ ಕಂಪನಿಯಲ್ಲಾಗಿ, for example Share India Securities 27 ex date ಇದೆ. ಸೊ 27ಕ್ಕೆ ಮುಂಚೆ ನೀವು ಇನ್ ಕೇಸ್ 26ನೇ ತಾರೀಕು ಬೈ ಮಾಡಿದ್ರು ಕೂಡ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ, ನಿಮಗೆ ಸಿಗುತ್ತೆ, ಒಂದು ಶೇರ್ ಐದು ಶೇರ್ ಆಗುತ್ತೆ. ಹಾಗೆ ಆರ್ಯನ್ ಪ್ರೋ ಸೊಲ್ಯೂಷನ್ಸ್ ಕೂಡ 27 ಜೂನ್ ಎಕ್ಸ್ ಡೇಟ್ ಇದೆ. ಸೊ 27ಕ್ಕಿಂತ ಮುಂಚೆ ಪರ್ಚೇಸ್ ಮಾಡೋರಿಗೆ ಸಿಗುತ್ತೆ ಬೋನಸ್. 27ನೇ ತಾರೀಕು ಅಡ್ಜಸ್ಟ್ ಆಗ್ಬಿಡುತ್ತೆ ಬೆಳಗ್ಗೆನೆ ಪ್ರೈಸ್ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ. ಹಾಗಾಗಿ 27ನೇ ತಾರೀಕು ಬೈ ಮಾಡೋರಿಗೆ ಯಾವುದು ಸಿಗೋದಿಲ್ಲ. 27ಕ್ಕೆ ಮುಂಚೆ 26ವರೆಗೂ ಬೈ ಮಾಡೋರ್ಗೂ ಕೂಡ ಸಿಗುತ್ತೆ. ಸೊ ನಾನು ಮೊದಲಿಗೆ ಹೇಳಿದಾಗ ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ನೋಡಿ ಬೈ ಮಾಡಕ್ ಹೋಗ್ಬೇಡಿ, ಅದರಿಂದ ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ಬೆನಿಫಿಟ್ ಸಿಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಬೆನಿಫಿಟ್ ಸಿಗುತ್ತೆ. ಸೊ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ ಬೈ ಮಾಡ್ತೀರಿ ಅಂದ್ರೆ ಬೈ ಮಾಡಬಹುದು. ಸುಮಾರು ಕಂಪನಿಗಳ ಡಿವಿಡೆಂಡ್ ಇದೆ ಈ ವಾರ. ಕಂಪನಿಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಒಬೆರಾಯ್ ರಿಯಾಲ್ಟಿ ಆಗ್ಬೋದು, ಆಲ್ಕೈಲ್ ಅಮೈನ್ಸ್ ಆಗ್ಬೋದು, ಸೆರಾ ಸ್ಯಾನಿಟರಿವೇರ್ ಇದೆ, ಟಾಟಾ ಎಲೆಕ್ಸಿ ಇದೆ, ವೋಲ್ಟಾಸ್, ಏಜಿಸ್ ಲಾಜಿಸ್ಟಿಕ್ಸ್ ಇದೆ, ವೆಲ್ಸ್ಪನ್ ಲಿವಿಂಗ್, ಆರ್ಯನ್ ಪ್ರೋ ಸೊಲ್ಯೂಷನ್, ಶೇರ್ ಇಂಡಿಯಾ ಸೆಕ್ಯೂರಿಟಿ, ಹೀಗೆ ಸಾಕಷ್ಟು ಕಂಪನಿಗಳಿದ್ದಾವೆ, ಒಂದ್ಸಲ ನೋಡ್ಕೊಳ್ಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.